ಕಾರ್ಯಕ್ರಮಕ್ಕೆ ಆಗಮಿಸತಕ್ಕಂಥ ಪೂಜ್ಯ ಶ್ರೀ ಮಂಜುನಾಥ ಶರಣರು ನೀಲಗುಂದಿ, ಈ ಶರಣರು ಸಹ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ, ಈ ವೇದಿಕೆಯನ್ನು ಉದ್ದೇಶಿಸಿ ಹಾಗೂ ಶರಣ ಬಂಧುಗಳನ್ನು ಉದ್ದೇಶಿಸಿ ಎರಡು ಹಿತನುಡಿಗಳನ್ನು ಹೇಳಬೇಕಾಗಿ ಶರಣರಲ್ಲಿ ವಿನಂತಿ.
ಗುರು ಬ್ರಹ್ಮ ಗುರು ವಿಷ್ಣು ಗುರು ಮಹೇಶ್ವರ ಸಾಕ್ಷಾತ್ ಪರಬ್ರಹ್ಮ ಗುರುವೇ ತಸ್ಮೈ ನಮಃ. ಮೊದಲಿಗೆ ನನ್ನ ಆರಾಧ್ಯ ದೇವರಾದ ಶ್ರೀ ಸ್ವಾಮಿ ಬಾಬುಗಳನ್ನು ನೆನೆಸುತ್ತಾ, ಈ ಗ್ರಾಮದ ಆರಾಧ್ಯ ದೇವರಾದಂಥ ಸದ್ಗುರು ಶ್ರೀ ಅಬ್ಬಾಸಲಿ ತಾತನವರ ಪಾದಗಳನ್ನು ನೆನೆಸುತ್ತಾ, ಈ ವೇದಿಕೆ ಮೇಲೆ ಹಲವಾರು ಗ್ರಾಮಗಳಿಂದ ಹಾಗೂ ತಾಲೂಕುಗಳಿಂದ ಬಂದಂಥ ಪ್ರತಿಯೊಬ್ಬ ಶರಣರಿಗೂ ನನ್ನ ನಮಸ್ಕಾರ ತಿಳಿಸುತ್ತಾ, ಈ ಕಾರ್ಯ ನಾವು ತುಂಬಾ ಕಾರ್ಯಕ್ರಮಗಳ ಭಾಗಿಯಾಗಿವೆ, ಆದ್ರೆ ಇಂಥ ಕಾರ್ಯಕ್ರಮಗಳು ಎಲ್ಲಿಯೂ ನೋಡಿಲ್ಲ. ಯಾಕೆ ಭೂಲೋಕದ ಸ್ವರ್ಗ ಎಲ್ಲಿ ನೋಡ್ಬೇಕಪ್ಪ ಅಂದ್ರೆ ಈ ಭಕ್ತರೊಳಗೆ ನೋಡ್ಬೇಕು. ನಾವು ದೇವರು ನಮ್ಮೊಳಗಿಲ್ಲ. ನಾವು ಸಾಯುವರೆಗೂ ದೇವರು ಹೇಳಿಯಪ್ಪ ಅಂದ್ರೆ ನಾವು ದೇವ್ರಾಗಕ್ ಸಾಧ್ಯ ಇಲ್ಲ. ನಾವು ದೇವರನ್ನ ಎಲ್ಲಿ ಕಾಣ್ಬೇಕಪ್ಪ ಅಂತಂದ್ರ ನಮ್ಮನ್ನ ನಂಬಿ ಬಂದಂತ ಭಕ್ತರ ಗುಣಗಳೊಳಗ ಭಕ್ತರಲ್ಲಿ ನಾವು ದೇವರನ್ನ ಕಾಣ್ಬೇಕು. ಅದು ಎಲ್ಲೈತಪ್ಪ ಅಂದ್ರೆ ಈ ಗೋನವಾರ ಗ್ರಾಮದೊಳಗೆ ನಾನು ನೋಡಕತ್ತೀನಿ, ನಿಜವಾದ ದೇವರುಗಳನ್ನ ಇಲ್ಲಿ ಕಣ್ಣ ಎದುರಿ ಕುಂತಾರೆ. ಯಾಕಪ್ಪ ಅಂತಂದ್ರ ದೇವ್ರು ಎಲ್ಲಿ ಹುಡುಕಾಡಿ ಸಿಗಲ್ಲ. ಈ ಜಗತ್ತಿನೊಳಗೆ ಎಷ್ಟೋ ಮಾನವ ಜನ್ಮ ಅದಾವ. ಈ ಮಾನವ ಜನ್ಮ ಒಬ್ಬರಿಗೆರೆ ದೇವ್ರ ಭೇಟಿಯಾಗೈತೆ ಅಂದ್ರೆ ಹೇಳಿ ನೋಡೋಣ, ಯಾರಿಗೂ ಭೇಟಿಯಾಗಿಲ್ಲ. ಬಟ್ ದೇವರನ್ನ ಎಲ್ಲಿ ಕಾಣ್ಬೇಕಪ್ಪ ಅಂತಂದ್ರ ನಮ್ಮ ಬಂದಂತ ಭಕ್ತರಲ್ಲಿ ಕಾಣ್ಬೇಕು. ಹಸಿವಿನಿಂದಂತ ನಳೀತಕ್ಕಂತ ಒಬ್ಬ ಹಸಿವಿಗೆ ನಾವು ಒಂದು ತುತ್ತು ಅನ್ನ ಹಾಕಿದ್ರೆ ಅವನಲ್ಲಿ ಆ ದೇವರನ್ನ ಕಾಣ್ಬೇಕು ನಾವು. ಈ ಕಾರ್ಯಕ್ರಮಗಳು ನೋಡಿದ್ರ ಒಂದ್ ಎರಡು ಮಾತು ನೆನಪಾಗ್ತದೆ ನಂಗೆ. ಅಬ್ಬಾಸಲಿ ತಾತಾರ ನೋಡಿದ್ರ, ನಾನು ಎಂಬುದನ್ನು ಮರೆತು ನನ್ನಿಂದಲೇ ಎಂಬುದನ್ನು ತೊರೆದು, ನಾವು ಎಂಬುದು ನೆನೆದು ನಮ್ಮಿಂದಲ ಎಂಬುದು ಮನಸ್ಸಿಟ್ಟು ಎಲ್ಲರೊಳಗೊಂದಿಗೆ ಬದುಕಿದ್ರೆ ಅವನೇ ನಿಜವಾದ ಸಾಧಕ, ಅದುವೇ ಬದುಕಿನ ಸಾಧನೆ ಎಂಬುದನ್ನ ಇಲ್ಲಿ ಗೋನಾರ್ ಗ್ರಾಮದಾಗ ನೋಡ್ರಾಕತ್ತ. ಯಾಕಪ್ಪ ಅಂದ್ರೆ ಈ ಕಲಿಯುಗ ಗ್ರಾಮದೊಳಗೆ ಹೆಂಗೈತಪ್ಪ ಅಂದ್ರ ನಾನು ನಂದು ಅನ್ನೋದು ಭಾಳ ಇತ್ತು. ನಾವೆಲ್ಲ ಯಾರು ಒಬ್ರು ಕಳ್ಸಿದ್ರೆ ನಮ್ ಗೌರವ ಕಡಿಮೆ ಆಕತ್ತು, ನಮ್ ಗಣಿತ ಹೆಚ್ಚಾಕತ್ತು ಕಡಿಮೆ ಆಕತ್ತು ಅನ್ನೋ ಒಂದು ಮನೋಭಾವ. ಆದ್ರೂ ಇಂಥ ಕಾರ್ಯಕ್ರಮಗಳಲ್ಲಿ ಹಲವಾರು ಗ್ರಾಮಗಳಿಗೆ ಒಂದು ಗುರುಗಳನ್ನ ಈ ವೇದಿಕೆ ಕಳ್ಸಿರಲ್ಲ, ನಮ್ಮ ಪುಣ್ಯ. ಯಾಕಪ್ಪ ಅಂದ್ರೆ ಯಾವ ಕಾರ್ಯಕ್ರಮಗಳು ಇಷ್ಟು ಗುರುಗಳು ಕೂಡಂಗಿಲ್ಲ ಒಂದು ವೇದಿಕೆ ಮೇಲೆ ಕೂಡ್ಬೇಕಾರೆ. ಯಾಕೆ ಒಂದು ಊರಿಗೆ ಒಂದು ಗುರುಗಳು ಬರ್ಬೇಕಾರೆ ಪೂರಾ ಜನ್ಮದ ಪುಣ್ಯ ಇರಬೇಕು. ಯಾಕಪ್ಪ ಅಂದ್ರೆ ಎಷ್ಟು ದುಡ್ಡು ಕೊಟ್ಟರು ಒಂದು ಗುರುಗಳು ಯಾವ ಗ್ರಾಮಕ್ಕೂ ಹೋಗಾಕುದಿಲ್ಲ. ಯಾಕೆ ಒಂದು ಗ್ರಾಮದೊಳಗೆ ಒಂದು ಹಲವಾರು ಗುರುಗಳು ಒಂದು ಆಶೀರ್ವಚನ ಮಾಡಿ ಹಾಗೂ ಒಂದು ತಮ್ಮ ಹಿತ ನುಡಿಗಳು ಹೇಳಿ ಹೇಳ್ತಾರಪ್ಪ, ಒಂದು ಗ್ರಾಮಕ್ಕೆ ಕಾಲಿಟ್ಟಾರಂದ್ರ ಆ ಗ್ರಾಮದ ಪೂರಾ ಜನ್ಮ ಅಂತ. ಯಾಕಪ್ಪ ಅಂತಂದ್ರ ಅಬ್ಬಾಸ ಆದ ನೋಡ್ರೆ ನನಗೆ ಒಂದು ಮಾತು ನೆನಪಾಗತ್ತೆ. ಏನಪ್ಪ ಅಂತಂದ್ರ ನಮ್ಮ ಸಾವು ಅನಿಶ್ಚಿತವಾಗಿ, ನಮ್ಮ ಏನಪ್ಪ ಅಂದ್ರ ಪ್ರತಿಯೊಬ್ಬ ಮನುಷ್ಯನ ಜನನ ಅನಿಶ್ಚಿತವಾಗೈತ, ಬಟ್ ಸಾವಂತೂ ಖಚಿತ ಐತ. ಬಟ್ ಸಾವು ಖಚಿತ ಐತಪ್ಪ ಅಂದ್ರೆ ಈ ಹುಟ್ಟು ಸಾವುಗಳ ನಡುವೆ ನಾವು ಇವು ಕಲಿಯುಗದೊಳಗೆ ಏನ್ ಮಾಡ್ತೀವಿ ಅನ್ನೋದು ನಮ್ಮ ಜೀವನ ತೋರ್ಸತ್ತ. ನಾವು ಎಷ್ಟು ದುಡ್ಡು ಸಂಪತ್ತು ಗಳಿಸಿ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ಹಣ ಗಳಿಸಿ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ಎಕರೆ ಹೊಲ ಭೂಮಿ ಗಳಿಸಿ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ಜನರಲ್ಲಿ ನಾವು ಒಳ್ಳೆಯವ್ರನ್ನ ತೋರಿಸೋದ್ರೆ ಅದೇ ನಿಜವಾದ ನಮ್ಮ ಆಸ್ತಿ.
ಯಾಕಪ್ಪ ಅಂದ್ರ ಜಗತ್ತಿನೊಳಗೆ ದುಡ್ಡು ಗಳಿಸಬಹುದು, ಆಸ್ತಿ ಗಳಿಸಬಹುದು, ಬೇಕಾದ ಗಳಿಸ, ಆದ್ರೆ ಬರ್ತಕ್ಕಂತ ಒಬ್ಬ ವ್ಯಕ್ತಿ ಆ ಮನಸ್ಸು ಗೆಲ್ಲುವುದು ಬಹಳ ಕಷ್ಟ ಐತಿ ಕಲಿಯುಗದೊಳಗ. ಯಾಕಂತ ಸಾವಿರಾರು ಭಕ್ತರ ಮನಸ್ಸನ್ನ ಗೆದ್ದಾರಪ್ಪ ಅಂದ್ರ ಈ ಜಾಗದೊಳಗೆ ಕಲಿಯುಗದೊಳಗೆ ಹೆಂಗದಾರ ಅಂತ ತಾತನವ್ರ ನಡೆದಾಡೋ ದೇವ್ರ ಅಂತ ಅನ್ಸ್ಕೊಂಡಾರ. ಯಾಕೊಬ್ರು ಸುಮ್ ಸುಮ್ನೆ ನಡೆದಾಡೋ ದೇವ್ರ ಅಂತ ಅನ್ನೋದು ಸ್ಥಳ ಅಲ್ಲ. ಯಾಕಪ್ಪ ಅಂದ್ರ ಸುಮ್ ಸುಮ್ನೆ ನೋಡ್ಬೇಕಂತ ಬರ್ತಾ ಭಕ್ತರು ಬರ್ತಾರ, ಬಟ್ ಮನಸ್ಪೂರ್ವಕವಾಗಿದ್ದು ನಮ್ಮವರು ನಮ್ ತಂದೆ ಅನ್ನೋ ರೂಪದೊಳಗೆ ನಿಂತ ಇಂಥ ದೊಡ್ಡ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಯಾರ ಅಂದ್ರ ಇದು ಸಣ್ಣ ಕೆಲಸ ಅಲ್ಲ. ಯಾಕಂದ್ರೆ ಅವ್ರು ನೋಡ್ರಿ ಯಾರ ಮೊದಲ ಗೊತ್ತೇನಪ್ಪ ಅಂದ್ರ ನಾನು ಅನ್ನೋದಿಲ್ಲ ಅವ್ರಿಗೆ, ನಾನು ಅನ್ನೋದು ತೋರಿದ್ ಬಿಟ್ರ ಅಲ್ಲೇನು ನಾನು ತೋರಿದು ನಮ್ದು ಅನ್ನೋದು ಬಂದತ್ತ ಅವ್ರಿಗೆ. ಯಾಕೆ ಬಂದತ್ತಪ್ಪ ಅಂದ್ರೆ ಅವ್ರಿಗೂ ಇರ್ಬೋದಲ್ಲ, ನಾ ಒಬ್ಬನೇ ಇದೀನಿ, ಈ ಕಾರ್ಯಕ್ರಮಕ್ಕೆ ಯಾವ ಗುರುಗಳು ನಾವು ಕಳಿಸಬಾರ್ದು ಕಳಿಸಬಾರ್ದು, ನಾ ಒಬ್ಬನೇ ಇದೀನಿ, ನಾನು ಗೌರವ ಕಡಿಮೆ ಆಕತ್ತ, ನಾನು ಗಣಿತ ಕಡಿಮೆ ಆಕತ್ತ ವಿಚಾರ ಮಾಡ್ಲಿಲ್ಲ ಅವರು. ಯಾಕಂದ್ರ ಎಲ್ಲರೊಳಗೊಬ್ಬ ನಾನು, ನಾನು ಒಳಗೆ ನಾನೇನಿದ್ರೆ ಎಲ್ಲರೊಳಗೊಬ್ಬ ನಾನು ಅಂದ್ರ ಎಲ್ಲಾರಂತೆ ನಾನು ಸರಿಸಮನವರು, ನಾವೊಬ್ಬ ಮಾನವ ಜನ್ಮ, ಎಲ್ಲಾರು ಸರಿಸರ್ನವರು. ಏನದು ಈ ತರ ಕಾರ್ಯಕ್ರಮ ಮಾಡುವಂತ ಪ್ರತಿಯೊಬ್ಬ ಮನುಷ್ಯನೊಳಗೂ ಒಂದು ಆಲೋಚನೆ ಬರ್ತೇನಪ್ಪ ಅಂದ್ರ ನಾವು ಇಂಥ ಏನಪ್ಪ ಕಾರ್ಯಕ್ರಮಗಳ ಆಯೋಜನೆ ಮಾಡ್ಬೇಕು, ಇಂಥ ಭಕ್ತರ ಮನಸ್ಸನ್ನ ಗೆಲ್ಲಬೇಕು. ಆ ಈ ಕಲಿಯುಗದೊಳಗೆ ನಾವ್ ಏನ್ ಮಾಡ್ತೀವಿ ಅನ್ನೋದು ಮುಖ್ಯ ಅಲ್ಲ, ನಾವ್ ಮಾಡ್ತಕ್ಕಂಥ ಪುಣ್ಯ ಕಾರ್ಯಗಳು ಮಾತ್ರ ನಮ್ ಜೊತೆ ಬರ್ತದೆ. ಯಾಕಂದ್ರೆ ಇನ್ನು ಕೋಟಿ ರೂಪಾಯಿ ಸಂಪತ್ತು ಗಳಿಸಿಟ್ಟಂದ್ರು ಏನು ತಿನ್ನೋದು ಏನಪ್ಪ ಅಂತ ತನ್ನನ ಆರು ಕೋಟಿ ರೂಪಾಯಿ ಒಂದು ದುಡ್ಡು ತಿನ್ನಕ್ ಆಗುದಿಲ್ಲ. ಈ ಗ್ರಾಮದಾಗ ನೋಡ್ರಂದ್ರ ಆ ಕೋಟಿ ಬಂಗಾರದ ಮೂರ್ತಿಕ್ಕಿಂತನೂ ಹೆಚ್ಚಿನ ಏನಪ್ಪಾ ಅಂದ್ರ ಒಂದು ಬಂಗಾರದ ಮನುಷ್ಯ ಅನ್ನಕ್ ನಾ ತಪ್ಪು ಅನ್ನಕಿಲ್ಲ. ಈ ಕಲಿಯುಗದೊಳಗೆ ಬಂಗಾರದ ಮನುಷ್ಯ ನೋಡ್ದಂಗ ಈ ಕಾರ್ಯಕ್ರಮದೊಳಗ ನಾವು. ಯಾಕಪ್ಪ ಅಂದ್ರೆ ಒಂದು ಬಂಗಾರದ ಮೂರ್ತಿ ಮಾಡ್ಸೋದು ದೊಡ್ಡದಲ್ಲ, ಆ ಮೂರ್ತಿ ಮಾಡ್ಸಕ್ಕಂತ ಎಷ್ಟು ಹಲವಾರು ಕೈಗಳಿಗೆ ಏನೈತಪ್ಪ ಒಂದು ಆಶ್ರಯ ಆಗಿ ನಾವು ಮಾಡ್ಸ್ಬೇಕು ಅಂತ ಅವ್ರ ಮನಸ್ಸು ಗೆದ್ದಾರಲ್ಲ, ಅವ್ರು ನಿಜವಾದ ದೇವ್ರು. ಯಾಕೆ ಕಾರ್ಯಕ್ರಮದೊಳಗೆ ಹಬ್ಬ ಸತ್ಯ ಆದ್ರೆ ನೋಡ್ರೆ ನಿಜವಾದ ದೇವ್ರು ಕಂಡಂಗಾತ. ಯಾಕೆ ಕಾರ್ಯಕ್ರಮ ನಾವು ತುಂಬಾ ಕಾರ್ಯಕ್ರಮಗಳು ಹೋಗಿ ಎಲ್ಲಾ ಕಾರ್ಯಕ್ರಮದೊಳಗೂ ಏನೈತಪ್ಪ ಅಂದ್ರ ಪ್ರತಿ ಒಂದು ಜಾತಿ ಒಳಗ ಪ್ರತಿ ಒಂದು ಕುಲದೇವ್ರು ಹುಟ್ಟೈತ, ಹುಟ್ಟೈತಿಲ್ಲ. ವಾಲ್ಮೀಕಿ ಒಂದಾಯ್ತು, ಕುರುಬರೊಳಗ ಒಂದಾಯ್ತು, ಪ್ರತಿಯೊಂದು ಜಾತಿ ಧರ್ಮದೊಳಗ ಹುಟ್ಟೈತ. ಬಟ್ ಈ ಮೊಹರಂ ಅನ್ನೋದು ಹೆಂಗೈತಪ್ಪ ಅಂದ್ರ ಸರ್ವ ಜಾತಿ ಧರ್ಮ ಯಾವ್ದು ಕುಲ ಭೇದಗಳನ್ನ ನೋಡದೆ ಒಂದು ಹಬ್ಬವನ್ನು ಆಚರಿಸೋದು ಯಾವ್ದಪ್ಪ ಅಂದ್ರ ಅದ್ರ ಮೊಹರಂ. ಬಟ್ ಮೊಹರಂ ಎಲ್ಲಾ ಜಾತಿಯವ್ರು ಆಚರಿಸ್ತಾವ, ಯಾವ್ದ್ರ ಹಬ್ಬ ಆಚರಿಸ್ತಾರೆ ಹೇಳ್ರಿ ನೋಡ್ರಿ, ಯಾರು ಆಚರಿಸಲ್ಲ. ಯಾಕೆ ಆಚರಿಸಲ್ಲ ಅಂದ್ರ ಈ ಜಗತ್ತಿನೊಳಗ ನಾವು ಕುರುಬರು, ನಾವು ವಾಲ್ಮೀಕಿ, ನಾವು ಪಂಚಾಯರು, ಬಡಿಗಾರ ಅಂತೇಳಿ ನಾವ ಜಾತಿಗಳನ್ನ ಮಾಡ್ಕೊಂಡು ನಮ್ಮ ಜಾತಿ ಒಳಗೊಂದು ದೇವ್ರ ಸೃಷ್ಟಿ ಆಗೈತೆ. ಬಟ್ ಯಾವುದೇ ಕಾರ್ಯಕ್ರಮಗಳು ಮಾಡ್ಬೇಕಾದ್ರೆ ಅವರು ಏನಪ್ಪ ಅಂದ್ರೆ ಜಾತಿ ಮೂಲಕ ಮಾಡ್ತಾರೆ. ಬಟ್ ಇಲ್ಲಿ ಯಾವ್ದೈತೆ ಅಂದ್ರೆ ಈ ಕಾರ್ಯಕ್ರಮದ ಯಾವುದೇ ಜಾತಿ ಧರ್ಮ ಕುಲ ಭೇದ ವಾದಗಳನ್ನ ನೋಡಿದ್ರೆ ಎಲ್ಲಾ ಸರ್ವ ಧರ್ಮದವರು ಈ ಕಾರ್ಯಕ್ರಮ ಇನ್ನೂವರೆಗೂ ಇಷ್ಟು ಕಾದು ಕುಳಿತು ಈ ಕಾರ್ಯಕ್ರಮ ನಿರ್ವಹಿಸ್ಕೊಡಕತ್ತಾರ ಅಂದ್ರ ನಿಮ್ ಮಖದೊಳಗೆ ಗೊತ್ತಾಗತ್ತೆ ನನಗ ಈ ಜಗತ್ ಈ ಗ್ರಾಮದೊಳಗೆ ಎಷ್ಟು ಭಕ್ತಿ ಐತೆ ಅಬ್ಬಾಸಲ್ಲಿ ಅಪ್ಪರ ಮೇಲೆ ಅಂತ ಹೇಳಿ. ಯಾಕಂದ್ರೆ ಈ ಭಕ್ತಿ ಕಲಿಯುಗದೊಳಗೆ ಬರಂಗಿಲ್ಲ. ಯಾಕಂತ ಕೇಳಿ ಎಲ್ಲಾರು ಮೊಬೈಲ್ ಕೈ ಒಳಗೆ ಮೊಬೈಲ್ ಅದಾವ, ಹೆಂಗದಪ್ಪ ಟೆಕ್ನಾಲಜಿ, ಎಲ್ಲಾರು ಮೊಬೈಲ್ ಅಪ್ಲೋಡ್ ಮಾಡ್ತಾರೆ ಇಂಟರ್ನೆಟ್ ಒಳಗ, ಎಲ್ಲಾರು ಕುಂತ ಇಲ್ಲೇ ನೋಡು ಅನ್ನೋ ಒಂದು ಮನೋಭಾವ ಐತೆ. ಬಟ್ ಈ ಗ್ರಾಮದೊಳಗ ಅದಿಲ್ಲ.
ಸಾಕ್ಷಾತ್ ನಾವು ದೇವ್ರ ಕಣ್ಣು ರೂಪದೊಳಗ ನೋಡ್ಯಾರ, ದೇವ್ರ ನೋಡ್ದಂಗ ಆಗೈತಿ ಕಾರ್ಯಕ್ರಮ ನೋಡ್ತಾ. ಯಾಕೆ ಯಾರೋ ಒಂದು ಮೊಬೈಲ್ ಅನ್ನು ಮೊದಲು ಇನ್ನುವರೆಗೂ ನಾಲ್ಕು ಗಂಟೆ ಮೇಲೆ ಆತು, ಹಸಿ ಹೋಗೈತಿ ಗೊತ್ತಾಗತ್ತೆ ನನಗೆ. ಏನಪ್ಪ ಪ್ರತಿಯೊಬ್ರು ಅಲ್ದಾರು ಬರಾಕತ್ರು, ಐದೈದು ನಿಮಿಷ ಮಾತಾಡಕತ್ರು, ಮತ್ತೇನಾತು ನಮ್ಮ ಹಸಿರು ಹೊಸಂದಿಲ್ಲ, ನಿಮ್ಮ ಹಸಿರು ನಮಗ್ ಗೊತ್ತಾಗತ್ತ. ಅವರು ಈ ಕಾರ್ಯಕ್ರಮಕ್ಕೆ ನಮ್ಮನ್ನ ಕೂಗೊಟ್ಟು ಕರೆದಿದ್ದಕ್ಕೆ ನಾವು ತುಂಬಾ ಚಿರಋಣಿಯಾಗಿರ್ತೇನೆ ಅಬ್ಬಾಸಲಿ ಅಪ್ಪನವ್ರಿಗೆ. ಇದು ಇನ್ನೂ ಮುಂದಿನ ರೀತಿ ಒಳಗೆ ಇನ್ನೂ ಹೆಚ್ಚಿನ ಪ್ರಮಾಣದೊಳಗೆ ಹೋಗತ್ತಂತ ನಾನು ಮನಸ್ಸು ಹೇಳಕತ್ತ, ಇನ್ನೂ ಹೆಚ್ಚಿನ ಹೋಗತ್ತ. ಯಾಕಂದ್ರೆ ಕಲಿಯುಗದೊಳಗೆ ಹೆಂಗೈತಪ್ಪ ಅಂದ್ರೆ ಸಾಕ್ಷಾತ್ ದೇವ್ರು ನೋಡೋದು ಬಹಳ ಕಷ್ಟ. ಯಾಕ ಒಬ್ಬರು ಮನಸ್ಸು ಗೆಲ್ಲೋದು ಬಹಳ ಕಷ್ಟ ಐತೆ ಕಲಿಯುಗದೊಳಗ. ರೊಕ್ಕ ರೂಪಾಯಿ ಗೆಲ್ಲೋದ ಅವಶ್ಯಕತೆಗೆ ಒಬ್ಬ ಗಂಡ ಹೆಂಗ ಅಂತಾರಲ್ಲ ಹಂಗ ಆ ರೀತಿ ಒಳಗ ದೇವ್ರ ಕೇಳಕ್ ಬಂದಾಗ ಒಬ್ಬ ನನ್ ಕಷ್ಟ ಐತೆ ಒಬ್ಬರ್ನು ಕಷ್ಟ ಮುಗಿದ ಮೇಲೆ ನಾ ಹೋಗ್ಬಿಟ್ಟು ನಾನು ಕಾಲ ಇದೆ. ಬಟ್ ಆ ನಂಬಿಕೆ ಏನೈತಲ್ಲ ಯಾರಲ್ಲೂ ಅಪನಂಬಿಕೆ ಇಲ್ಲ ಅಂದ್ರೆ ಕಾಣ್ರಿ ಗ್ರಾಮದ ಎಲ್ಲರೂ ಸಂಪೂರ್ಣ ನಂಬಿಕೆ ಇಟ್ಟು ಈ ಒಂದು ಕಾರ್ಯಕ್ರಮವನ್ನು ಈ ಸಂಪೂರ್ಣವಾಗಿ ನಿರ್ವಹಿಸಿದ್ದಕ್ಕ ಎಲ್ಲಾ ಭಕ್ತರೊಂದಕ್ಕೂ ನಾ ಚಿರಋಣಿಯಾಗಿರ್ತೀನಿ. ಯಾಕಂದ್ರೆ ನೀವಿದ್ದಾಗ ನಾವು, ನಾವಿದ್ದಾಗ ನೀವಲ್ಲ. ಒಂದು ಕಾರ್ಯಕ್ರಮ ಆಗ್ಲಿ ಒಂದ್ ಏನೋ ಒಂದು ಗುರುತಿಸ್ಬೇಕಂದ್ರ ನೀವೆಲ್ಲರೂ ನಿಂತು ಸಂಘಟನೆ ಮಾಡ್ಕೊಂಡು ಒಂದು ರೀತಿ ಪ್ರೀತಿಲಿಂತನ ಒಂದು ಕಾರ್ಯಕ್ರಮ ನೆರವೇರಿಸಿಕೊಟ್ಟಾಗ ನಾವೆಲ್ಲ ಕಾರ್ಯಕ್ರಮ ನೆರವೇರ್ಸಕ್ ಸಾಧ್ಯ ಐತಿ ಹೊರತಾಗಿ ನಾವ್ ಒಬ್ಬರ ಕೈಲಿಂದ ಮಾಡಕ್ಕಾಗಲ್ಲ. ಆ ಭಕ್ತಿಯಲ್ಲಿ ಕಾರ್ಯಕ್ರಮ ಕಂಡಿನಿ. ಈ ಕಾರ್ಯಕ್ರಮದೊಳಗ ಕರೆಸಿ ನನ್ನ ಎರಡು ಮಾತು ಹೆಸರು ಕೊಡತ್ತ ಈ ಗ್ರಾಮದವರಿಗೂ ಹಾಗೂ ಅಬ್ಬಾಸ ತಾತರ ಚಿರಋಣಿ ಆಗಿರ್ತೇನೆ.
ಧರ್ಮ, ಭಾಷೆ, ಹಿರಿಯ ಕಿರಿಯ, ಬಡವ ಬಲ್ಲಿದ ನೆನ್ನದೆ ಎಲ್ಲರನ್ನೂ ಸರಿಸಮನಾಗಿ ಕಾಣುವಂತ ಏಕೈಕ ಗುರು ಪರಮ ಪೂಜ್ಯ ಗಫೂರು ಅಪ್ಪಾಜಿಯವರು ಎಂದು ಗುಣಗಾನ ಮಾಡಿರ್ತಕ್ಕಂಥ ಪೂಜ್ಯ ಶ್ರೀಗಳಿಗೆ ತುಂಬ ಹೃದಯದ ಅಭಿನಂದನೆಗಳು.